ಬಾಗಲಕೋಟೆಯ ನವನಗರದಲ್ಲಿರುವಂಥ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಪಿಎಂ ನಾಡಗೌಡ ಸ್ಮಾರಕ ದಂತ ವೈದ್ಯಕೀಯ ವಿದ್ಯಾರ್ಥಿಗಳ 34ನೇ ಪದವಿ ಪ್ರದಾನ ಸಮಾರಂಭ ಜರುಗಿತು. ಮುಖ್ಯ ಅತಿಥಿಯಾಗಿ ರಾಜ್ಯ ಸರ್ಕಾರದ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಪೊಲೀಸ್ ಮಹಾನಿರೀಕ್ಷಕರಾಗಿರುವಂಥ ರವಿ ಚೆನ್ನಣ್ಣನವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಾಗಲಕೋಟೆಯಂಥ ಜಿಲ್ಲೆಯಲ್ಲಿ ವರ್ಷಕ್ಕೆ 6,000 ಅಪರಾಧಗಳು ವರದಿಯಾಗುತ್ತವೆ. ಹಲವಾರು ಕಾರಣಗಳಿಂದ ವರದಿಯಾದ ಅಪರಾಧಗಳು ಇನ್ನೂ ಜಾಸ್ತಿ ಇರುತ್ತವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ಆಡಳಿತಶಾಹಿಯನ್ನು ಪ್ರಶ್ನಿಸಿದರೆ, ಬಲಾಢ್ಯರದು ಅಧಿಕಾರ ಸ್ಥಾನದಲ್ಲಿ ಕೂತರೆ ಇನ್ನೂ ಕಪ್ಪು ಕಳಂಕವಾಗಿ ಮಾರ್ಪಡುವಂಥ ಸ್ಥಿತಿ ನಿರ್ಮಾಣವಾಗುತ್ತದೆ. ವಿದ್ಯಾರ್ಥಿಗಳು ಇಂದಿನ ಯುಗದಲ್ಲಿ ಧೈರ್ಯವಾಗಿ ಮುನ್ನಡೆಸಬೇಕಾಗಿದೆ. ಒಬ್ಬ ಉತ್ತಮ ವ್ಯಕ್ತಿ ಜವಾಬ್ದಾರಿ ಸ್ಥಾನದಲ್ಲಿದ್ದರೆ ಎಷ್ಟೆಲ್ಲ ಅಭಿವೃದ್ಧಿ ಆಗುತ್ತದೆ ಎಂಬುದಕ್ಕೆ ಇಲ್ಲಿನ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಅವರೇ ಸಾಕ್ಷಿ ಎಂದು ತಿಳಿಸಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಕಾರ್ಯಾಧ್ಯಕ್ಷರಾಗಿರುವಂಥ ಡಾಕ್ಟರ್ ವೀರಣ್ಣ ಚರಂತಿಮಠ ಮಾತನಾಡಿ, ಶಿಕ್ಷಣ ಪಡೆದ ಕಾಲೇಜಿಗೆ ಕೀರ್ತಿ ತರುವ ಕೆಲಸ ವೈದ್ಯರಾಗಿ ಮಾಡಬೇಕು. ಬಸವೇಶ್ವರ ವಿದ್ಯಾವರ್ಧಕ ಸಂಘದ ದಂತ ಕಾಲೇಜ್ ಇಂದು ರಾಷ್ಟ್ರಮಟ್ಟದಲ್ಲಿ ಗುರುತಿಸುವಂತೆ ಬೆಳೆದು ನಿಂತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ 98 ಬಿಡಿಎಸ್ ಮತ್ತು 7 ಎಂಡಿಎಸ್ ದಂತ ವೈದ್ಯ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಮೂರು ರ್ಯಾಂಕ್ ವಿಜೇತ ವಿದ್ಯಾರ್ಥಿಗಳನ್ನು ಹಾಗೂ ರವಿ ಚೆನ್ನಣ್ಣ ಅವರನ್ನು ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಬಿವಿಎಸ್ ಸಂಘದ ಗೌರವ ಕಾರ್ಯದರ್ಶಿ ಮಹೇಶ್ ಅಥಣಿ, ವೈದ್ಯಕೀಯ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂಥ ಅಶೋಕ್ ಸಜ್ಜನ್ ಹಾಗೂ ಇತರ ಮುಖಂಡರು, ಪ್ರಾಚಾರ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಒಬ್ಬ ಉತ್ತಮ ವ್ಯಕ್ತಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದರೆ ಅವರಿಂದ ಆಗಬಹುದಾದ ಎಲ್ಲ ಉತ್ತಮ ಸಮಾಜಮುಖಿ ಕಾರ್ಯಕ್ರಮಗಳಿಗೆ, ಕೆಲಸಕ್ಕೆ ಅನ್ವರ್ಥಕ ಇನ್ನೊಂದು ಹೆಸರು. ರಾಜಕಾರಣ ಅಂದ್ರೇನೆ ನಿರಾಸಕ್ತಿ ಹುಟ್ಟುತ್ತಿರುವ ಇಂದಿನ ದಿನಮಾನಗಳಲ್ಲಿ ಒಬ್ಬ ಋಷಿ ರಾಜಕಾರಣಿ ಆದರೆ ಹೇಗೆ ಕೆಲಸ ಮಾಡ್ಬೋದು ಅನ್ನೋದನ್ನ ರಾಜ್ಯಕ್ಕೆ ತಮ್ಮ ನಡೆನುಡಿಯ ಮೂಲಕ ತೋರಿಸಿಕೊಟ್ಟವರು. ಅಷ್ಟೇ ಅಲ್ಲ, ಸರ್ಕಾರ ಮಾಡಬೇಕಾದ ಕೆಲಸ, ಸರ್ಕಾರ ಅಂದ್ರೆ ಶಿಕ್ಷಣ, ಮೂಲಭೂತ ಸೌಕರ್ಯ, ಯಾರಿಗೆ ಯಾರೂ ಇಲ್ಲವೋ ಅವರಿಗೆ ನೆರಳಾಗ್ತಕ್ಕಂಥದ್ದೇ ಸರ್ಕಾರ. 175 ಸಂಸ್ಥೆಗಳು, 56,000 ಜನ ವಿದ್ಯಾರ್ಥಿಗಳು, 5,000 ಜನ, 7,000 ಜನ ಉದ್ಯೋಗಸ್ಥರು. ಇದು ನಮ್ಮ ಇಲಾಖೆಗೆ ಸಮ. ನಮ್ಮ ಇಲಾಖೆಯ ಸ್ಟ್ರೆಂತ್ ಇರೋದು ಕೂಡ 5,000ನೇ. ಒಂದು ಸರ್ಕಾರ ಇದ್ದ ಹಾಗೆ. ಅಂತಹ ಸಂಸ್ಥೆಯನ್ನ ಅತ್ಯದ್ಭುತವಾಗಿ ನಡೆಸುತ್ತಿರುವ ಹಿರಿಯರಾದ ಶ್ರೀ ಚರಂತಿಮಠ ಸರ್ ಅವರೇ.
ಬಾಗಲಕೋಟೆ ನಗರದಲ್ಲಿರುವಂಥ ಎಸ್ಎಸ್ಕೆ ಸಮಾಜದ ಅಂಬಾಭವಾನಿ ದೇವಾಲಯದಲ್ಲಿ ದಸರಾ ಉತ್ಸವವು ಅದ್ದೂರಿಯಾಗಿ ಜರುಗುತ್ತಿದೆ. ಈ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ PH Pujar ಅವರು ದಸರಾ ಉತ್ಸವದ ಭಾಗಿಯಾಗಿ ದೇವಿಯ ದರ್ಶನ ಪಡೆದುಕೊಂಡರು.
ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಅವರಿಗೆ ದೇವಿಯು ಇನ್ನೂ ರಾಜಕೀಯವಾಗಿ ಹೆಚ್ಚಿನ ಸ್ಥಾನಮಾನ ಕೊಡಲೆಂದು ನಾವು ದೇವರಲ್ಲಿ.
ದೇವಿಗೆ ಮಹಾಮಂಗಳಾರತಿ ಮಾಡುವ ಮೂಲಕ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಕೆ ಸಮಾಜದ ಅಧ್ಯಕ್ಷರಾದಂಥ ಗಣಪತ್ ಸಾದಾನಿ ಅವರ ನೇತೃತ್ವದಲ್ಲಿ ಸಮಾಜದ ಬಾಂಧವರು PH Pujar ಅವರಿಗೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ನಿಮ್ಮ ಸಮಾಜದ ಜೊತೆಗೆ ಸದಾ ತನು ಮನ ಧನದೊಂದಿಗೆ ಬೆಂಬಲಿಸುತ್ತೇನೆ ಎಂದು ಭರವಸೆ ನೀಡಿದರು.
ಗಣಪತ ದಾನಿಯವರೇ, ಆದಂತ ಗಣಪತ ದಾನಿಯವರೇ.
ಬಾಗಲಕೋಟೆ ಜಿಲ್ಲೆಯಾದ್ಯಂತ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಜಮೀನುಗಳಿಗೆ ನೀರು ನುಗ್ಗಿ ರೈತರಿಗೆ ತೊಂದರೆ ಉಂಟಾಗಿದೆ. ಕಳೆದ 2 ದಿನಗಳಿಂದ ಸತತ ಮಳೆಯಿಂದಾಗಿ ಈರುಳ್ಳಿ ಬೆಳೆ ಸಂಪೂರ್ಣ ಜಲಾವೃತಗೊಂಡಿದೆ. ಬಾಗಲಕೋಟೆಯ ಮುಧೋಳ ಹಾಗೂ ಬದಾಮಿ ತಾಲೂಕಿನಲ್ಲಿ ಮಳೆಯಿಂದಾಗಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದ ಈರುಳ್ಳಿ ಹಾನಿಯಾಗಿದೆ. ಇದರಿಂದ ರೈತರಿಗೆ ಕಟಾವಿಗೆ ಬಂದ ಈರುಳ್ಳಿ ಈಗ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂಥ ಸ್ಥಿತಿ ನಿರ್ಮಾಣವಾಗಿದೆ. ಮೊದಲೇ ಸಂಕಷ್ಟದಲ್ಲಿ ಇದ್ದ ರೈತರಿಗೆ ಇನ್ನಷ್ಟು ತೊಂದರೆ ಪಡುವಂತಾಗಿದೆ. ಈ ಬಗ್ಗೆ ಇಲಾಖೆಯ ಅಧಿಕಾರಿಗಳು ಗಮನ ಹರಿಸಿ ಸೂಕ್ತ ಪರಿಹಾರಧನ ನೀಡುವಂತೆ ರೈತರು ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ.
You said you're all for me, but it's wrong story. Baby, don't be so for me. Could I just prove history?
ನಾನು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಬೊಮ್ಮನಬುದ್ನಿ ಗ್ರಾಮದ ರೈತರಾದ ಬಸವರಾಜ್ ಯಾವಗಲ್ ಅಂತ ಮಾತಾಡ್ತೇನೆ. ನಾವು ಈಗ ನಮ್ಮ ಬೊಮ್ಮನಬುದ್ನಿ ಗ್ರಾಮದಲ್ಲಿ ಎಲ್ಲ ರೈತರ ಬೆಳೆ ಹಾಗೂ ಅಲಿಕಿ, ನಿಂಗಾಪುರ, ಮೆಟಗುಡು ಗ್ರಾಮದ ಎಲ್ಲ ರೈತರ ಬೆಳೆ ಮಳೆಗೆ ಹಾನಿಯಾಗಿದ್ದು, ಇದು 90% ಎಲ್ಲ ರೈತರು ಉಳ್ಳಾಗಡ್ಡಿ ಬೆಳೆದಿರ್ತಾರೆ ಹಾಗೂ ಎಲ್ಲ ರೈತರು CC ಇದು ಇನ್ಶೂರೆನ್ಸ್ ಕಟ್ಟಿರ್ತಾರೆ. ಆದ ಕಾರಣ ನಮ್ಮ ತೋಟಗಾರಿಕೆ ಇಲಾಖೆದವರು ಕರೆಕ್ಟ್ ನಮಗೆ CC ಮಾಡಿಕೊಂಡು ಯೋಗ್ಯ ಲಾಸ್ ಆದ ಇಳುವರಿಯನ್ನು ಕನ್ಫರ್ಮ್ ಮಾಡಿ ಇನ್ಶೂರೆನ್ಸ್ ಆಫೀಸ್ಗೆ ತಲುಪಿಸಬೇಕು ಹಾಗೂ ಸರ್ಕಾರದಿಂದ ಎಲ್ಲ ನಮಗೆ ಬರ್ತಕ್ಕಂಥ ಬೆಳೆ ಹಾನಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಸಾಕಷ್ಟು ಅನಾಹುತ ಉಂಟಾಗಿದೆ. ಜಿಲ್ಲೆಯ ವಿವಿಧ ಪ್ರದೇಶದಲ್ಲಿ ಮನೆಗಳು ಬಿದ್ದು ಸಾಕಷ್ಟು ಹಾನಿಯಾಗಿದೆ. ಮಾಲಿಂಗ್ಪುರ್ ಪಟ್ಟಣದಲ್ಲಿ ತಡರಾತ್ರಿ ಸುರಿದ ಮಳೆಯಿಂದಾಗಿ ಅಂಬೇಡ್ಕರ್ ವೃತ್ತದ ಬಳಿ ಮನೆಗೋಡೆ ಕುಸಿತವಾಗಿ ಬಾಲಕ ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ದರ್ಶನ್ ಲಾತೂರ್ ಎಂಬುವ 11 ವರ್ಷದ ಬಾಲಕ ಮೃತಪಟ್ಟಿದ್ದಾನೆ. ಬಾಲಕನ ಸಹೋದರ ಶ್ರೀಶೈಲ್ ಗಾಯಗೊಂಡಿದ್ದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಬಾಲಕನ ಕುಟುಂಬ ಪತ್ರಾಸ್ ಮನೆಯಲ್ಲಿ ವಾಸವಿದ್ದು, ಶನಿವಾರ ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ಮನೆಯ ಗೋಡೆ ಕುಸಿದು ಪತ್ರಾಸ್ ಮೇಲೆ ಬಿದ್ದಿದೆ. ಪತ್ರಾಸ್ ಕೆಳಗೆ ಮಲಗಿದ್ದ ಬಾಲಕ ದರ್ಶನ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಬಾಲಕನ ತಾಯಿ ರೂಪಾ, ಸಹೋದರಿ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಬಾಲಕನ ತಂದೆ ನಾಗಪ್ಪ ಕೆಲಸದ ನಿಮಿತ್ತ ಹೊರಗೆ ಹೋಗಿದ್ದರು ಎಂದು ಪೊಲೀಸರು ಮಾಹಿತಿ ತಿಳಿಸಿದ್ದಾರೆ. ಈ ಮಧ್ಯೆ ಮೃತಪಟ್ಟ ಬಾಲಕನ ಕುಟುಂಬಕ್ಕೆ ಸರ್ಕಾರದಿಂದ 5 ಲಕ್ಷ ರೂಪಾಯಿಗಳ ಪರಿಹಾರಧನ ಘೋಷಣೆ ಮಾಡಲಾಗಿದೆ. ಅಬಕಾರಿ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ RB Timmapur ಅವರು ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿ ಮೃತರ ಕುಟುಂಬಕ್ಕೆ ಕೂಡಲೇ 5 ಲಕ್ಷ ರೂಪಾಯಿಗಳ ಪರಿಹಾರ ನೀಡುವಂತೆ ತಹಸೀಲ್ದಾರರಿಗೆ.
The star falls into the sky. The summer was alive, going to the end of time. I can see the deadline. I swear perfectly.
Is this really the end? Just like a stranger, so far away from me. You said you were running for me, but I managed for a story. Baby, don't be sorry for me, 'cause it's just a perfect story.
ಕೊಟ್ಟು ನನ್ನ ಮಕ್ಕಳಿಗೆ ಆಗಲಿ ಅಂತ ನಾ ನಮ್ಮ ತಂದೆಯವರು ಮೊಮ್ಮಕ್ಕಳಿಗಾಗಲಿ ಆಸ್ತಿ ಚಲೋ ಆಸ್ತಿ ತಗೋದನು, ನಮ್ಮ ಹೊಲದ ಮಗ್ಲಿ ಹೊಲ ಅಂದ್ರ ಅವ್ರು ಅಂದ್ರಿ.
You said you were running for me, but I managed for a story. Baby, don't be sorry for me, 'cause it's just perfect story.
ನಮ್ಮ ಹೆಂಡತಿ ಬರೀ ಡೈಲಿ ಹ್ಞೂ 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 ಅಂದ್ರಿ. ಲಾಸ್ಟಿಗೆ ವಕೀಲ್ರಿ ಬಲ್ಲಿ ಆಕಿನ ಸಹಿ ಐತ್ರಿ. ಸಹಿ ಮಾಡ್ಲಾರ್ಕ ಮನಿಗೆ ಹೋಗಿ ಬರ್ತೀನಿ ಅಂತೇಳಿ ಎಲ್ಲ ಇದ್ದು ಬಿದ್ದು ವಸ್ತುಗಳನ್ನು ಮನ್ಯಾಗೆಲ್ಲ ತೊಗೊಂಡು ಹೋಗಿ ಈ ಮಾರಣಾಂತಿಕ ಹಲ್ಲೆ ಮಾಡ್ಸ್ಯಾಳ್ರಿ. ಇದು ನನ್ನ ಮ್ಯಾಗ ಆರನೇ ಬಾರಿ.
ಇದು ನಮ್ಮ ಊರ ಬೀಳಗಿ ತಾಲೂಕ್ ಮನಿಕೇರಿ ಸರ. ಅಲ್ಲಿ 12 ಎಕರೆ ಆಸ್ತಿ ಐತ್ರಿ. 12 ಎಕರೆದೊಳಗ 4 ಎಕರೆ ಕೊಟ್ಟ ಕೇಸಿಂದ ಈ 4 ಎಕರೆ ಹೆಂಡತಿ ಊರಾಗ ಹಿಡಿಸಿದ್ರಿ ಸರ್ ಅವ್ರು ಸಣ್ಣ ಗ್ರಾಮದಾಗ ಸರ್. ಅಲ್ಲಿ ಹಿಡಿಸಿ 4 ಎಕರೆ ಹೊಲ ಅಂತೂ ಮನಿ ಅದು ಕಟ್ಸಿ ಸರ. ಕಟ್ಸ್ತಾನ ಸುಟ್ಟು 4-5 ತಿಂಗ್ ಚಂದ ಇದ್ದಂಗ ಮಾಡಿ ಬರೇ ಮೇಲೆ ಮೇಲೆ ಹೊಡ್ಸುದು ಬಡ್ಸುದು ಇದನ್ನೇ ಮಾಡ್ಕೊತ ಬಂದ್ರಿ ಸರ್ ಅವ್ರು. ಈಗ ಎದ್ರ ಸಲ ಬತ್ತಂದ್ ಸರ, ಅವ ಮಕ್ಳದಾವು ಇನ್ನ ಜವಳ ಹತ್ತಿದ ಭೂಮಿ ಹಾಕದ, ಇದು ಬ್ಯಾಡ ತೆಗೀನು, ಹೊಲದ ಬಾಜು ಹೊಲ ಸಿಗ್ತದ, ಚಲೋದ್ ಹೊಲ ಹಿಡೀನು ಮಾಡೋನು ಅಂತ ಅಂದಿದ್ ಸಲುವಾಗಿ ಅಜ್ಞಾನ ಪಾಲಕತ್ ನಮ್ಮಪ್ಪ ಮೊಮ್ಮಕ್ಳ ಹೆಸರ್ಲೆ 4 ಎಕರೆ ಹೊಲ ಹಚ್ಚಿದ್ದೀನ್ರಿ ಸರ್. ಅದಕ್ ನೀನು ಸಹಿ ಕೊಟ್ಬಿಡು, ನಾವು ಸಹಿ ಮಾಡ್ತೀವಿ, ಚಲೋದು ಹಿಡೀನು ಅಂತ ಅಂದ್ ಸಲುವಾಗಿ ನಾ ಸಹಿ ಕೊಡುದಿಲ್ಲ ಅಂತಂದು ಅಲ್ಲಿ ತವ್ರ ಮನಿಗ್ ಹೋಗಿ ಅವ್ರ ಹುಟ್ರನ್ ತಲಿ ತುಂಬಿ ಈಗ ರೀ ತಮ್ಮನ್ನ ಬಡಿಯಾಕ ಕೊಟ್ ಕಳ್ಸ್ಯಾಳ್ರಿ. ಒಬ್ಬ ಅಣ್ಣನ ಮಗ ಕಾಯ್ಕೋತ್ ನಿಂತಾನ್ರಿ ಸರ್.
ಎಲ್ಲೆಲ್ಲಿ ಬಡ್ದಾರ್ರಿ?
ಸರ ಬಲಗಾಲಿಗೆ 3 ತದಲ್ಲಿ ಮುರ್ದದ್ರಿ ಸರ. ಎಡಗಾಲ ಮೊಳಕಾಲ ಪಟ್ಟಿ ಮುರ್ದದ ಸರ. ಎಡಗೈಯ 2 ತದಲ್ಲಿ ಮುರ್ದದ ಸರ. ಎದಿಗ್ ಪೆಟ್ಟಾಗ್ಯದ ಸರ. ಎಲ್ಲಿ ಬೇಕಲ್ಲಿ ಬೆನ್ನ ಇವು ಎರಡು ತೊಡಿಗ್ರಿ ಸರ. ಇವು ಎಡಗಾಲ ಎಡಗೈಯ ಇವು ಹಿಂಗ ರಟ್ಟಿ ಐತಿ, ರಕ್ತ ಕಂಡಪಟ್ಟಿ ನೀರ್ಲನ್ನಂಗ ಮಂಜ್ಗಟ್ಟದ್ರಿ ಸರ. ಈಗಾಗ್ಲೇ ಕಂಡಪಟ್ಟಿ ಖರ್ಚು ಬಂದದ ಸರ. ಇನ್ನ ಒಂದ್ ವರ್ಷ ತಾಳ ಆಗುದಿಲ್ಲ ಅಂತ ಹೇಳ್ಯಾರಿ ಸರ.
ಏನು ಕಂಪ್ಲೇಂಟ್ ಏನಾರು ಮಾಡಿರೇನ್ರಿ?
ಸರ್ ಅವಾಗ ನಮ್ ತಮ್ಮ ಪ್ರಜ್ಞಾಹೀನ ಸ್ಥಿತಿಯಾಗಿದ್ದಾಗ ಬಡದವನ್ ಮೇಲೆ ಕಂಪ್ಲೇಂಟ್ ಮಾಡ್ಯಾನ್ರಿ, ಮಾಡಿದೀವಿ ಸರ. ಅವ್ನ್ ರಕ್ತ ಹೋಗಿ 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 ಅವ ಅರುಣ್ಯಾಗ ಇದ್ದಿದ್ದಿಲ್ರಿ ಸರ್. ಏನ್ ಹೇಳ್ಬೇಕ್ ಅನ್ನೋದೇ ಅಟ್ಟ ಹತ್ಲಿಲ್ಲ ಸರ್.
ಅದು ಯಾರು ಮಾಡ್ಯಾರ ಅಂತೇಳಿ ನಿಮ್ಗೆ ಇದು ಯಾರ್ಯಾರು ಮಾಡ್ಯಾರ ಅದು?
ಯಾರ್ಯಾರ ಅಂದ್ರ ಸರ್ ಹೆಂಡ್ತಿ ಹೋಗಿ ಹೇಳ್ಯಾಳ್ರಿ ಸರ.
ಬಡ್ದವ್ರು ಯಾರ್ಯಾರು?
ಅವ್ನ ಹೆಂಡ್ತಿ ಅವ್ನ ಹೆಂಡ್ತಿ ಮಾದೇವಿ ಕಲ್ಬಸಪ್ಪ ಜೋಗಿ ಅಂತಾರ ಸರ.
ಹೆಸರು ರೀ? ಮತ್ತೆ ರೀ?
ಅವ್ರ ತಮ್ಮ ಶಂಕರ್ ಸತ್ಯಪ್ಪ ಜಿಡ್ಡಿಮಣಿ ಅಂತ್ರಿ ಸರ. ಅಣ್ಣನ ಮಗ ಸೋಮಪ್ಪ ಪ್ರಜ್ವಲ್ ಜಿಡ್ಡಿಮಣಿ ಅಂತ್ರಿ ಸರ.
ಇವರೆಲ್ಲರೂ ಕೂಡ ಬಡ್ದಾರ.
ಮತ್ತ ಆ ಹುಡುಗ ಕಾಯ್ಕೋತ ನಿಂದ್ರವ್ರಿ, ಈ ಹುಡುಗ ತಮ್ಮ ಶಂಕರನ ಹೊಡ್ಯಾವ್ರಿ ಸರ. ಅದು ಎಂತದ್ರಿ ಸರ ಬಡಿಗಿ, ಒಣಕಿ ಬಡಿಗೆ.
ಸರ್. ನಮ್ಮ ಅಪ್ಪ ಮೊದ್ಲೇ ಕಿವಿನ ಕೇಳಿಸೋದಿಲ್ಲ, ಏನ್ ಹೇಳಕ್ ಬರುದಿಲ್ಲ ಸರ್. 82 ವರ್ಷದ ವಯಸ್ಸಾದ ಮನುಷ್ಯ, ಅದು ಗಾಬಿಗ್ ಬಿದ್ದ ಕಿಶಿನಿಂದ ಹೊಡಿಬೇಡ್ರಿ ಹೊಡಿಬೇಡ್ರಿ ಅಂತ ಸರ್ದ್ ಬಿಟ್ಟನ್ರಿ. ಬಲ್ಲಂಗ ಮನ್ಸಿಗೆ ಹೊಡೆದ್ ಕಿಶಿಂದ ಹೋಗ್ಬಿಟ್ಟ ಸರ್.
FIR ಮಾಡ್ಸಿರೇನ್ರಿ?
ಮಾಡ್ಸಿದೀವ್ರಿ ಸರ್. ಅದಕ್ಕೆ ಇಂತ ಇಷ್ಟೆಲ್ಲಾ ಸ್ಥಿತಿಗತಿ ಆಗಿದ್ರು ಸುಮ್ಗೆ ಸುಮ್ಮ ಅಷ್ಟೇ ಏನ್ ಗಂಡಂಡ್ರ ಜಗಳ ಮಾಡಿ ಕೇಶಂದ್ ಬೇಲೆಗೆ ಹೊರಗ್ ಬಂದಾರಿ ಸರ್.
ಅವ್ರ ಹೆಣ್ಮಕ್ಳು ಹೊರಗೆ ಬಂದಾರಿ, ಬೇಲ್ ಮ್ಯಾಗ ಬಂದಾರ.
ಈ ಹೆಣ್ಮಕ್ಳು ಅವ ಮೂರ್ ಚೋಯ್ ಬಳ ಅವ್ರು ತಪ್ಪದಂಗ ಇದ್ರಿ. ಬಡದ ಒಂದೇ ಹೇಳಕ್ ಬಂದದ, ಅದನ್ನೇ ಅಟೆ ಹೇಳ್ಬಿಟ್ಟನ್ರಿ ಸರ್ ಅವಂಗ್ರಿ.
ಈಗ ಅವ್ರು ಯಾರ್ಯಾರು ಬಡ್ದಾರ, ಅವ್ರು ಏನಾರ ನಿಮ್ಮ ಹತ್ರ ಸಾಕ್ಷಿ ಏನಾರ ಐತನ್ರಿ? ವಿಡಿಯೋ ಅಲ್ಲಿ ಅವ್ರು ಯಾರು ಬಡ್ದಾರ ಅಂತ ಹೆಂಗೆ ಅವ್ರಿಗಂಕರ್ ಪ್ರಜ್ಞೆ ಇಲ್ಲ.
ಸಾಕ್ಷಿ ಅದ ನಾನು
ಸರ್, ಒಂದು ಬೈಟ್ ತಗೊಂಡು.
ಸರ್, ನಾ ಅಲ್ಲಿದ್ದ ಸರ, ಗಂಡ ಮನ್ಯಾಗ ಸರ್.
ಅಂದ್ರೆ ಅವ್ರು ಪ್ರಜ್ಞೆ ತಪ್ಪ್ಯಾರ ಅಂತ ಹೇಳಿ ಅಂದ್ರಲ್ಲ.
ಪ್ರಜ್ಞೆ ಅಂದ್ರ ಕೆಟ್ಟ ನಾವ್ ಕೇಳಿದ್ರಿ ಸರ್. ಅವಂಗ್ ಸ್ವಲ್ಪ ಪೂರಾ ಅರಿವಿನ ಸ್ಥಿತಿಗ್ ಬಂದಾಗ ಹೆಂಗ್ ಹೆಂಗಪ್ಪ ಅಂದಾಗ ಹಿಂಗ್ ಹಿಂಗ್ ಐತತ್ ಹೇಳಿದನ್ರಿ ಸರ್ ಅವಾಗ.
ಸರಿ.